ಅವ್ರಿಗೆ ತಾಕತ್ ದಮ್ಮಿದ್ರೆ ಎಲ್ಲಾರು ಕೋವಿಡ್ ಹಿಡಿದು ಎಲ್ಲ ತನಿಖೆ ಮಾಡಿ.
ಈ ಎಂಪೆನಲ್ಮೆಂಟ್ ಮಾಡುವಂತ ಕೆಲಸ ಏನೈತಿ, ಇದನ್ನು ಬಂದ್ ಮಾಡುವಂತ ಅವಶ್ಯಕತೆ ಐತಿ. ಮೊಟ್ಟ ಮೊದಲು ಸ್ಟೆಪ್ ಇದೊಂದು ದೊಡ್ಡ ದಂಧೆ.
ಅವ್ರ ಸರ್ಕಾರದಲ್ಲಿ ಮೂರು ವರ್ಷದಲ್ಲಿ ಎಸ್ ಸಿ ಎಸ್ ಟಿ ಬಗ್ಗೆ ಮಾತಾಡ್ತಾರೆ. ಆಗ್ಲಿ, ಎಲ್ಲವೂ ತನಿಖೆ ಆಗ್ಲಿ,
ಗೊತ್ತಿಲ್ಲ.
ಆಯ್ತು ಕುತ್ಕೋರಿ,
ಆಯ್ತು, ಕೂತ್ಕೊಳ್ಳಿ.
ಎಲ್ಲರ ಬಗ್ಗೆ ಕ್ರಮ ಆಗ್ಲಿ.
ನಿಮ್ಮಲ್ಲಿನೂ ಬರ್ತೇನೆ,
ಮಂತ್ರಿಗಳು ತಾವು ಕೂತ್ಕೊಳ್ಳಿ ಇಲ್ಲಿ ಈಗ.
ಸುಳ್ಳೇ ಹೇಳಂತ ಕೂತ್ರೆ ಉಪಯೋಗ ಆಗೋದಿಲ್ಲ.
ನಿಮಗೂ ನಿಮಗೂ ಬರ್ತೇನೆ, ಕುತ್ಕೋರಿ.
ಬೇಗ ಬೇಗ ಫಾಸ್ಟ್.
ಮಾನ್ಯ ಅಧ್ಯಕ್ಷರೇ,
ಸರ್, ಅಧ್ಯಕ್ಷರೇ, ಅಧ್ಯಕ್ಷರೇ,
ಉಮನಾಥ್,
ಇಲ್ಲ ಒಂದ್ ನಿಮಿಷ ಒಂದ್
ಮಾನ್ಯ
ಆ, ಯಾಕೆ ಮಾತಾಡ್ತೀರಿ
ನಿಮಿಷ.
ಸಚಿವರು ಹೇಳ್ತೀನಿ.
ಕೋವಿಡ್ ತನಿಖೆ ಮಾಡಲಿ, ಮೊನ್ನೆ ಲೋಕಸಭೆಯಲ್ಲಿ ಏನೇನು ಅಡ್ಜಸ್ಟ್ಮೆಂಟ್ ಮಾಡ್ಕೊಡಿದ್ರು ಅದು ತನಿಖೆ ಮಾಡಲಿ.
ನೀವು? ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಈ ನಿಗಮಗಳಲ್ಲಿ ಅತಿ ಎಲ್ಲಾ ಕಡೆನೂ ನಿಗಮದಲ್ಲಿ ಇರೋದು ಒಂದು ಗಂಗಾ ಕಲ್ಯಾಣ ಯೋಜನೆ ಅಂತೆ. ಈ ಗಂಗಾ ಕಲ್ಯಾಣ ಯೋಜನೆ ಅಂತಂದ್ರ ಯಾರು ರೈತರು ಇರ್ತಾರ ಅವರಿಗೆ ಹೋಗಿ ಬೋರ್ವೆಲ್ ಹೊಡೆಯುವಂತ ಒಂದು ಯೋಜನೆ. ಈ ಬೋರ್ವೆಲ್ ಹೊಡಿಬೇಕಂತಂದ್ರ ಇದಕ್ಕೆ ಏನ್ ಮಾಡ್ತಾರ ಮಾನ್ಯ ಅಧ್ಯಕ್ಷರೇ, ಇವತ್ತು ಯಾವ್ದ ನಿಗಮ ಇರ್ಲಿ ಅದರಲ್ಲಿ ಗಂಗಾ ಕಲ್ಯಾಣ ಯೋಜನೆಯನ್ನು ತಗೊಂಡ್ಬರ್ತಾರೆ ಅಧಿಕಾರಿಗಳು. ಆ ಇವತ್ತು ಯಾವ್ದು ಬೇಕಾದ ಆ ಸಮಾಜದಲ್ಲಿ ರೈತರ ಆಧಾರ ಇಲ್ಲೋ ಅಂತಂದ್ರು ಕೂಡ ಆ ಯೋಜನೆಯನ್ನು ತೆಗೆದುಕೊಂಡು ಬರ್ತಾರೆ. ಅದರಲ್ಲಿ ಏನ್ ಮಾಡ್ತಾರೆ ಅವ್ರು, ಮೊದಲು ಎಂ ಪ್ಯಾನಲ್ ಮಾಡ್ತಾರೆ, ಎಂ ಪ್ಯಾನಲ್ಮೆಂಟ್. ಇವತ್ತ ಈ ವಾಲ್ಮೀಕಿ ನಿಗಮದಲ್ಲಿ ಇಡೀ ರಾಜ್ಯದಲ್ಲಿ ಬೋರ್ವೆಲ್ ಹೊಡೆಯಲಿಕ್ಕೆ ಸುಮಾರು ಹನ್ನೊಂದು ಜನನ್ನ ಎಂ ಪ್ಯಾನಲ್ ಮಾಡಿದ್ದಾರೆ. ಹನ್ನೊಂದು ಜನ ಬೋರ್ ಬೋರ್ ಹೊಡೆಯುವಂತ ಕಂಪ್ನಿಗಳು. ಆ ಎಂ ಪ್ಯಾನಲ್ ಮಾಡಿದಂತ ಕಂಪ್ನಿಗಳಿಗೆ ರೇಟನ್ನು ಫಿಕ್ಸ್ ಮಾಡ್ತಾರೆ ಇವ್ರು. S R rate S R rate ಏನ್ ಫಿಕ್ಸ್ ಮಾಡ್ತಾರಂತಂದ್ರ, ಕೋನ್ ರೆಡ್ಡಿ ಅವರ ಆಮೇಲೆ ಮಾತಾಡ್ರಿ, ನಿಮ್ಗ ಇಂಟ್ರೆಸ್ಟ್ ಇರುವಂತ, ನಿಮ್ಗ ನಿಮ್ಗೂ ಕೂಡ ಆಸಕ್ತಿ ಇರುವಂತ ವಿಷಯ ಅಲ್ಲ, ನಿಮ್ಗೆ ನಿಮ್ಗೆ ನೀವು ಕೂಡ ಮೆಚ್ಕೊಳ್ಳುವಂತ ವಿಷಯ. ಎಂಪ್ಯಾನಲ್ಮೆಂಟ್ ಮಾಡ್ತಾರೆ. ಇಡೀ ರಾಜ್ಯದಲ್ಲಿ ಕೇವಲ ಹನ್ನೊಂದು ಜನ ಎಸ್ ಟಿ ನಿಗಮದಿಂದ ಬೋರ್ ಹೊಡಿಲಿಕ್ಕೆ ಕೊಟ್ಟಿದ್ದಾರೆ. ಇವ್ರೇನ್ ಮಾಡ್ತಾರೆ, ಎಂಪ್ಯಾನಲ್ಮೆಂಟ್ ಮಾಡೋಕ್ಕಿಂತ ಮೊದಲು ಒಂದ್ ಯಾವ್ದೋ ಒಂದು ಚಿಕ್ಕ ಪೇಪರ್ದಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ನಮ್ಮ ಬೋರ್ ಹೊಡೆಯುವಂತ ಕಂಪನಿಗಳು ಈ ರೇಟ್ಗಿಂತ ಕಡಿಮೆ ರೇಟಿಗೆ ಬೋರ್ ಹೊಡಿಬಾರ್ದು, ಈ ರೇಟ್ಗಿಂತ ಕಡಿಮೆ ರೇಟಿಗೆ ಕೊಳವೆ ಬಾವಿ ಕೊಡಬಾರ್ದು ಅಂತ ಹೇಳಿ ನಮ್ಮ ಅಧಿಕಾರಿಗಳು ಅದನ್ನು ತೊಗೊಂಬರ್ತಾರೆ. ನೋಡಿ ಸರ್, ಒಂದು ಅಡ್ವರ್ಟೈಸ್ಮೆಂಟ್ ಇದೆ, ಪರ್ ಫೀಟಿಗೆ ನೂರ ಐವತ್ತು ರೂಪಾಯಿಗಿಂತ ಯಾರು ಕಡಿಮೆ ರೇಟಿಗೆ ಹೊಡಿಬಾರ್ದು, ಎರಡ್ನೂರು ರೂಪಾಯಿಗಿಂತ ಯಾರು ಕಡಿಮೆ ರೇಟಿಗೆ ಹೊಡಿಬಾರ್ದು ಅಂತ ಹೇಳಿ ಒಂದು ಅಡ್ವರ್ಟೈಸ್ಮೆಂಟ್ ಇದೆ, ನಾವು ಇದನ್ನ ಎಸ್ ಆರ್ ರೇಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಇವತ್ತು ಆ ಎಸ್ ಆರ್ ರೇಟ್ ಮೇಲೆ ಇವ್ರು ಎಂಪ್ಯಾನಲ್ಮೆಂಟ್ ಮಾಡ್ತಾರೆ. ಈ ಎಂಪ್ಯಾನಲ್ಮೆಂಟ್ ಮಾಡೋದೇ ದೊಡ್ಡ ದಂಧೆ. ಮೊದಲು ಯಾರನ್ನ ಎಂಪ್ಯಾನಲ್ಮೆಂಟ್ ಮಾಡಬೇಕು ಅದರಲ್ಲೇ ದೊಡ್ಡ ಪ್ರಮಾಣದ ದುಡ್ಡು ಎಕ್ಸ್ಚೇಂಜ್ ಆಕೈತಿ ಮಂತ್ರಿಗಳಿಗೆ ಮತ್ತು ಈ ನಿಗಮದ ಅಧ್ಯಕ್ಷರಿಗೆ. ಈ ಎಂಪ್ಯಾನಲ್ಮೆಂಟ್ ಆದ್ಮೇಲೆ ಅಧ್ಯಕ್ಷರೇ ಈ ರೇಟ್ಗಳನ್ನ ಜನರಿಗೆ ಕೊಡ್ತಾರೆ. ನಾವೊಂದು ನಿಮ್ಗೆ ನಿಮ್ಮ ಮುಂದೆ ಒಂದು ಉದಾಹರಣೆ ಕೊಡಕ್ಕೆ ಇಚ್ಛೆ ಪಡ್ತೇನೆ. ನನ್ನ ಕ್ಷೇತ್ರದ ನಮ್ಮ ಕ್ಷೇತ್ರದಲ್ಲಿ zero to three hundred feet S T ನಿಗಮದವರು ಅದಕ್ಕೆ ನೂರ ಎರಡ್ನೂರ ಏಳು ರೂಪಾಯಿ ಚಾರ್ಜ್ ಮಾಡ್ತಾರೆ.
ಎರಡ್ನೂರ ಏಳು ರೂಪಾಯಿ. ಈಗ ಹೊರಗೆ ರೈತರು ಎಷ್ಟಕ್ಕೆ ಹೊಡಿತಾರ? ರೈತರ ರೈತರು ನಾವು ನಾವಾಗೆ ಡೈರೆಕ್ಟ್ಲಿ ಬೋರ್ವೆಲ್ ಕಂಪ್ನಿಗಳಿಗೆ ಹೋಗಿ ಹೊಡ್ಸಾಕ್ ಹೋದ್ರೆ ಎಂಬತ್ತು ರೂಪಾಯಿಗೆ ಪರ್ ಫೀಟ್ ಹೊಡಿತಾರೆ. ಇಲ್ಲಿ ನಿಗಮದಲ್ಲಿ ಎಷ್ಟು, ಇನ್ಕ್ಲೂಡಿಂಗ್ ಜಿ ಎಸ್ ಟಿ ಕೂಡಿ ಎರಡ್ನೂರ ಏಳು ರೂಪಾಯಿ. ಇದು ಮುನ್ನೂರು ಫೀಟ್ ದಾಟ್ತಂತಂದ್ರೆ ಎರಡೂವರೆ ನೂರು ರೂಪಾಯಿ ಆಕೈತದ. ಆಮೇಲೆ ಇನ್ನೊಂದು ಮುನ್ನೂರ ಐವತ್ತು ದಾಟ್ತಂತಂದ್ರೆ ಮತ್ತೆ ಇನ್ನೊಂದು ರೇಟು. ಈ ರೀತಿ ಎಂಪ್ಯಾನಲ್ಮೆಂಟ್ ಏನ್ ಮಾಡೋದಿದೆ ಅಲ್ಲ, ಇದು root cause of all the problem. ರೈತರಿಗೆ ಗೊತ್ತಾಗುದಿಲ್ಲ ನಾವು ಯಾರ ಕಡೆಯಿಂದ ಬೋರ್ ಹೊಡಿಸ್ಬೇಕಂತ ಹೇಳಿ, ಯಾವ ಬೋರ್ವೆಲ್ ಕಂಪ್ನಿಯವ್ರು ಕಡಿಮೆ ರೇಟ್ ಕೊಡ್ತಾರಂತೆ ರೈತರಿಗೆ ಗೊತ್ತಾಗುದಿಲ್ಲ. ಅದಕ್ಕೆ ಈ ಅಧಿಕಾರಿಗಳು ಯಾಕೆ ಬೇಕು? ಎಂಪ್ಯಾನಲ್ಮೆಂಟ್ ದಂಧೆ ಯಾಕೆ ಆಗ್ಬೇಕು? ಈ ಎಂಪ್ಯಾನಲ್ಮೆಂಟ್ ಏನಾಗ್ತಾ ಇದೆ ಅಲ್ಲ, ಇದನ್ನ ನಿಲ್ಲಿಸುವಂತ ಅವಶ್ಯಕತೆ ಇದೆ. ರೈತರು ಡಿಸೈಡ್ ಮಾಡ್ತಾರೆ, ನಾ ಎಂಬತ್ತು ರೂಪಾಯಿಗೆ ಹೊಡ್ಸ್ಕೊಂತೇನೋ, ಹಂಡ್ರೆಡ್ ರುಪೀಸಿಗೆ ಹೊಡ್ಸ್ಕೊಂತೇನೋ, ನೂರು ರೂಪಾಯಿಗೆ ಹೊಡ್ಸ್ಕೊಂತೇನೋ, ತೊಂಬತ್ತು ರೂಪಾಯಿಗೆ ಹೊಡ್ಸ್ಕೊಂತೇನೋ, ರೈತರು ಡಿಸೈಡ್ ಮಾಡ್ತಾರ. ಈ ಎಂಪ್ಯಾನಲ್ಮೆಂಟ್ ಮಾಡುವಂತ ಕೆಲಸ ಏನೈತಿ, ಇದನ್ನು ಬಂದ್ ಮಾಡುವಂತ ಅವಶ್ಯಕತೆ ಐತಿ. ಮೊಟ್ಟ ಮೊದಲು ಸ್ಟೆಪ್ ಇದೊಂದು ದೊಡ್ಡ ದಂಧೆ. ನಾನು ಹಿಂದೆ ಯಡಿಯೂರಪ್ಪನವರು ಸರ್ಕಾರ ಹೇಳಿ
ಸಭಾಧ್ಯಕ್ಷರೇ, ಬೆಲ್ಲದಣ್ಣ, ಒಂದ್ ಕ್ಲಾರಿಟಿ ಅಲ್ಲ, ಇದು ಯಾವಾಗಿಂದ ಪ್ರಾರಂಭ ಆಯ್ತು ಅಂತನೂ ಸ್ವಲ್ಪ ಬೆಳಕು ಚೆಲ್ಲಿ. ಯಾಕಂದ್ರೆ ತಾವು ಹೇಳ್ತಿರೋದು ಕೇಳಿಸ್ಕೊಂಡ್ರೆ ಇದು ನಿನ್ನೆ ಮೊನ್ನೆ ಪ್ರಾರಂಭ ಆದಂಗಿದೆ.
ಅಂದ್ರೆ ಈಗ ಮಾಡಿದ್ದೆಲ್ಲ ಈಗ ನೀವು ಸಮರ್ಥನೆ ಮಾಡ್ಕೊಂತಿದ್ದೀರಾ?
ಯಾವಾಗಿಂದ ಇದು? ಅಲ್ಲ ಅಲ್ಲ ಇಲ್ಲ ಇಲ್ಲ ಸಮರ್ಥನೆ ಅಲ್ಲ ಅಲ್ಲ clarity.
ಈ ಸುಮ್ಮ ಅಲ್ಲ ಅಲ್ಲ ಏನ್ ನೀವು
ಆಯ್ತು,
I am ask
ನೋಡ್ರಿ, ಅದನ್ನ ಬಿಡ್ರಿ.
ನಾವು ಅದು ತನಿಖೆ ಮಾಡಿ ಯಾವಾಗ
I am asking for clarity.
ನೀವು ಅದ್ರ ಪರವಾಗಿದ್ದೀರಾ?
ಪ್ರಾರಂಭ ಆಯ್ತು ಅನ್ನೋದನ್ನ ಎನ್ಕ್ವೈರಿ ಮಾಡುವ.
I am just asking for
ನೀವು ಅದ್ರ ಪರವಾಗಿದ್ದೀರಾ?
Sharath,
I am just asking for a clarity.
ಅಲ್ಲ, ಇದು ಸಮರ್ಥನೆ
ಆಯ್ತು
ನಿಮ್ದೇನ ಬೋರ್ವೆಲ್ ಕಂಪ್ನಿ ಐತನ?
ಅಲ್ಲ, ಇದು ಇದಾಗಿರೋದು bjp ಸರ್ಕಾರದಲ್ಲಿ ಆಗಿರೋದು, ಸಮರ್ಥನೆ
ಅಲ್ಲ, ಇದು ಯಾವಾಗಿಂದ?
ನಿಮ್ದೇನ ಬೋರ್ವೆಲ್ ಕಂಪ್ನಿ ಐತನ?
ಮಾಡ್ಕೊಂತಾರದಲ್ಲ, ಇದು ಇದು ಮೊದಲಿಂದ ಆಗಿರೋದು, ಮೊದಲಾಗಿರೋದು.
ನಿಮ್ದೇನ ಬೋರ್ವೆಲ್ ಕಂಪ್ನಿ ಐತನ?
ನಾವೆಲ್ಲ ಅದನ್ನ ಅನುಭವಿಸ್ತಾ ಇದೀವಿ.
ಇಲ್ಲ ಇಲ್ಲ, ಕುತ್ಕೋರಿ.
ಸನ್ಮಾನ್ಯ
ರೈತರ ಪರವಾಗಿ
ಇನ್ನು ಎಸ್ ಸಿ ಎಸ್ ಟಿ
ಅಧ್ಯಕ್ಷರೇ, ಯಾವಾಗಾರ ಚಾಲು ಆಗಲಿ,
ಮಾತಾಡತ್ತೀನಿ, ಸುಮ್ಮ ಕುತ್ಕೋರಿ.
ಕಾರ್ಪೊರೇಷನ್ ಇಂದ ಆದಂತ ಬೋರ್ ಡ್ರಿಲ್
ಬಂದ್ ಮಾಡಕ್ ಬರ್ತೈತಿಲ್ಲ.
ಇವ್ರೆ
ಮಾಡಿಲ್ಲ. ಅದು ಪ್ರಾಬ್ಲಮ್
ಚಾಲು ಯಾವಾಗಾರ ಆಗಿರ್ಲಿ, ಬಂದ್
ಗೌಡ್ರೆ, ನಾ ಹೇಳುದು
ಸ್ಟಾರ್ಟ್ ಆಗಿರೋದು ನಿಮ್ಮ
ಮಾಡಕ್ ಬರ್ತೈತಿಲ್ಲ.
ಕೇಳಿ ಇಲ್ಲಿ.
ಸರ್ಕಾರದಲ್ಲಿ ಅಂತ, ನಿಮ್ಮ ಸರ್ಕಾರದಲ್ಲಿ ಪ್ರಾರಂಭ ಆಗಿದ್ದದು.
ನೀವು ಕೂತ್ಕೊಳ್ಳಿ. ಈಗ ನೀವು ಆಡಳಿತ ಪಕ್ಷದಲ್ಲಿದ್ದೀರಿ, ನೀವು ತನಿಖೆ ಮಾಡಿಸಿ ಯಾವ ಯಾವ ಅಂತ ಹೇಳಿ.
ಅಲ್ಲ, ನೀವು ಸಮರ್ಥನೆ ಮಾಡ್ತೀರಾ?
ಈಗ ನೀವು ಹೇಳಿ ಮಾತಾಡಿ.
ಮಾನ್ಯ ಸಭಾಧ್ಯಕ್ಷರೇ, ಅವ್ರು ಕರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ.
ಮರ
ಒಂದು ಪ್ರಶ್ನೆಗೆ ಉತ್ತರ ಕೊಡಬೇಕು. ಅವ್ರ ಸರ್ಕಾರದಲ್ಲಿ ಮೂರು ವರ್ಷದಲ್ಲಿ ಎಸ್ ಸಿ ಎಸ್ ಟಿ ಬಗ್ಗೆ ಮಾತಾಡ್ತಾರೆ. ಹದಿನೈದು ಸಾವಿರ ಕೊಳವೆ ಬಾವಿಗಳು, ಹದಿನೈದು ಸಾವಿರ ಮಂಜೂರಾದಂಥದ್ದು ಅಕ್ರಮ ಮಾಡಿ ಅವ್ಯವಹಾರ ಮಾಡಿ ನಾಲ್ಕುನೂರು ಕೋಟಿ ರೂಪಾಯಿ ಅವ್ಯವಹಾರ ಆಗಿ ಒಂದು ಬೋರ್ವೆಲ್ ಹೊಡೆದಿಲ್ಲ ನೀವು.
ಉತ್ತರ ಕೊಡ್ಬೇಕಾರ ಎಲ್ಲಾರು ಕೊಡ್ಲಿರಿ. ಉತ್ತರ ಕೊಡ್ಬೇಕಾರ ಇವನ್ನೆಲ್ಲ ಕೊಡಂತೀರಿ. ಅರಣ್ಯ ಸಚಿವರೇ, ಉತ್ತರ
ಎಸ್ ಸಿ ಎಸ್ ಟಿಗಳ
ಓಕೆ,
ಕೊಡ್ಬೇಕಾರ ಎಲ್ಲಾರು ಕೊಡ್ರಿ.
ಮೇಲೆ ಘೋರವಾದಂತ ಅನ್ಯಾಯ ಮಾಡಿದ್ದೀರಿ. ಮತ್ತೆ ಈಗ ಮೊಸಳೆ ಕಣ್ಣೀರ್ ಹಾಕ್ತೀರಿ, ನೀವು ಆ ಕಡೆ
ನೀವು ಮಾನ್ಯ ಅಧ್ಯಕ್ಷರೇ,
ಆಯ್ತು
ಮಾಡ್ತಾ ಇದ್ದೀರಿ, ಈ ಕಡೆ ಮಾಡ್ತಾ ಇದ್ದೀರಿ ಅಂತ ಹೇಳಿ.
ಆಯ್ತು, ಈಗ ಮಾತಾಡಿ ಮುಗಿಸ್ಲಿ.
ಮಾನ್ಯ ಅಧ್ಯಕ್ಷ ನೀವು ಕುದೋರಿ.
ಬೆಲ್ಲದವರೇ, ಇದ್ರ ಬಗ್ಗೆನೂ ಉತ್ತರ ಕೊಡಿ.
ಅಲ್ಲಿ
ನಾನ ನಾನು ಹೇಳ್ತೇನೆ ನಾನು ಹೇಳ್ತೇನೆ
ಮೂರು ವರ್ಷ ಯಾಕೆ ಒಂದೇ ಒಂದು ಕೊಳವೆ ಬಾವಿ ಹೊಡೆದಿಲ್ಲ, ಕೊಡ್ದಿಲ್ಲ ನೀವು?
ಆಯ್ತು, ಅದು ಉತ್ತರ ಕೊಡುವ ಕೊಡ್ತಾರೆ.
ಮಾನ್ಯ ಅಧ್ಯಕ್ಷರೇ,
ನಾಲ್ಕು ನೂರ ನಲ್ವತ್ತೊಂದು ಕೋಟಿ ರೂಪಾಯಿ ಇವತ್ತಲ್ಲಿ ಹಗರಣ ಆಗಿ ಬೋರ್ವೆಲ್ ಹೊಡೆದೆ
ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಆಯ್ತು,
ಬಿಲ್ಗಳು ಕೊಟ್ಟರು ಇವರು.
ಹೌದು, ಮಂತ್ರಿಗಳು
ಅದ್ಯಾಕೆ
ಮಾನ್ಯ
ಈಗ
ಕೇಳಿಲ್ಲ?
ಅಧ್ಯಕ್ಷರೇ,
ಅವಾಗ ಇಡಿ ಬಂತ.
ಮಂತ್ರಿಗಳು.
ಮಾನ್ಯ ಸಚಿವರೇ,
ಅವಾಗ I T ಬಂತ?
ಮಾನ್ಯ ಅಧ್ಯಕ್ಷರೇ,
ಬೇರೆ ಎಲ್ಲ ಮಾತಾಡಬೇಡಿ.
ಈಗ ತನಿಖೆ ಮಾಡ್ತಾ ಇದ್ದೀವಿ, ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ತೇವೆ.
ಬೋರ್ವೆಲ್ ಡ್ರಿಲ್ ಮಾಡಿಲ್ಲ ಒಪ್ಕೊಳ್ತೇವೆ.
ಸೋದೆ ಕುದೋರಿ.
ಆಯ್ತು, ಈಗ ಕೂತು ಮಾತಾಡ್ತಾರೆ, ಕೂತ್ ಈಗ ಮಾತಾಡಿ.
ಅದ್ರ ಬಗ್ಗೆ ಮಾತಾಡ್ಲಿ.
ಈಗ ಎರಡು ದಿವಸ ನಿಮ್ಗೆ ಏನಾಗಿದೆ ಗೊತ್ತಿಲ್ಲ.
ಆಗ್ಲಿ, ಎಲ್ಲವೂ ತನಿಖೆ ಆಗ್ಲಿ,
ಆಯ್ತ್ರಿ, ಕುದೋರಿ.
ಆಯ್ತು, ಕೂತ್ಕೊಳ್ಳಿ.
ಎಲ್ಲರ ಬಗ್ಗೆ ಕ್ರಮ ಆಗ್ಲಿ.
ನಿಮ್ಮಲ್ಲಿನೂ ಬರ್ತೇನೆ,
ಮಂತ್ರಿಗಳು ತಾವು ಕೂತ್ಕೊಳ್ಳಿ ಇಲ್ಲಿ ಈಗ.
ಸುಳ್ಳೇ ಹೇಳಂತ ಕೂತ್ರೆ ಉಪಯೋಗ ಆಗೋದಿಲ್ಲ.
ನಿಮಗೂ ನಿಮಗೂ ಬರ್ತೇನೆ, ಕುದೋರಿ.
ಮತ್ ಬೇಗ ಬೇಗ ಫಾಸ್ಟ್.
ಮಾನ್ಯ ಅಧ್ಯಕ್ಷರೇ,
ಸರ್ ಅಧ್ಯಕ್ಷರೇ, ಅಧ್ಯಕ್ಷರೇ
ಉಮನಾಥ್,
ಇಲ್ಲ ಒಂದ್ ನಿಮಿಷ ಒಂದ್
ಮಾನ್ಯ
ಆ ಯಾಕೆ ಮಾತಾಡ್ತೀರಿ?
ನಿಮಿಷ,
ಸಚಿವರು ಹೇಳ್ತೀನಿ, ಮಾನ್ಯ ಸಚಿವರು ಬಹಳ ಗುರುತರವಾದಂತ ಆಪಾದನೆ ಮಾಡಿದ್ದಾರೆ.
ಅಣ್ಣ, ಒಂದೇ ಒಂದ್ ಮನವಿ ಅಲ್ಲ, ಒಂದೇ ಒಂದ್ ಮನವಿ, ಒಂದ್ ಮನವಿ.
ಸರ್ಕಾರದಲ್ಲಿ ಕೂತ್ಕೊಂಡಿದ್ದಲ್ಲ ಹೇಳೋದು, ಅವ್ರು ಎನ್ಕ್ವೈರಿ ಕಂಡಕ್ಟ್ ಮಾಡ್ಲಿ, ಯಾರು ಮಾಡಿದಾರೆ ಅವ್ರಿಗೆ ಜೈಲಿ ಹಾಕ್ಲಿ.
ನಾನು ಸತ್ಯದಿಂದ ಹೇಳಿದ್ದೇನೆ, ಅದು ತನಿಖೆ
ಆಯ್ತು, ಎನ್ಕ್ವೈರಿ ಮಾಡಿ ಅಂತ
ಸುಮ್ಮನೆ ಆರೋಪ,
ಮಾಡ್ತೇವೆ, ಅದು
ಹೇಳ್ತಾರಲ್ಲ, ಎನ್ಕ್ವೈರಿ ಮಾಡಿಸಿ.
ನೀನ್ ಕಳ್ಳ ಅಂದ್ರೆ ನೀನ್ ಕಳ್ಳ ಅನ್ನೋದು ಇದು ಯಾವ ತರದ್ದು ಸರ್ ಇದು?
ತನಿಖೆ ಮಾಡ್ತೇವೆ, ಇಲ್ಲ ಅಂತಿಲ್ಲ. ಏನೇನು ಅಕ್ರಮಗಳಾಗಿದ್ದಾವೆ
ಈ ರೀತಿ ಮಾಡ್ಕೊಂಡು ಹೋಗೋದು ಸರ್ಕಾರ?
ಈಗ
ಎಲ್ಲರಿಗೆ ನೆಲದ ಕಾನೂನು ಎಲ್ಲರಿಗೂ ಒಂದೇ ಇದೆ, ಒಬ್ರಿಗೊಂದು ಒಬ್ರಿಗೊಂದಿಲ್ಲ.
ಈಗ
ಶಿಕ್ಷೆ ಕೊಡ್ರಿ ಸರ್. ಯಾರು ಅರ್ಥ ಅಡ್ಡ ಬರ್ತಾರೆ, ಯಾರು ಅಡ್ಡ ಬರ್ತಾರೆ, ಶಿಕ್ಷೆ ಕೊಡ್ರಿ ಅವರಿಗೆ.
ಇವತ್ತು ನಾವು ಯಾರು ತನಿಖಾಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ, ವರದಿ ಮೇಲೆ ತಪ್ಪಿತಸ್ಥರಿಗೆ ಕ್ರಮ ಆಗ್ತದೆ.
ಆಯ್ತು, ಈಗ ಅವ್ರು ಮಾತಾಡ್ಬೇಕಲ್ಲ, ಮಾತಾಡೋ ಹಕ್ಕಿದ್ದ
ಇಲ್ಲಿ
ಅದು ಬಿಟ್ಟು ಇದು ಬಿಟ್ಟು
ಮಾತಾಡ್ತಾರೆ, ಮಾತಾಡಬಾರ್ದು ಅಂತ ಹೇಳಿದ್ರೆ
ಆ ರೈತರ
ಇವ್ರು
ಹೇಗೆ?
ಪರವಾಗಿ ನೀವು ರೈಸ್ ಮಾಡಿದ್ರೆ
ಮಾಡಿದ್ದಾರೆ ಅವ್ರು ಮಾಡಿದ್ದಾರೆ, ಯಾರೇ ಮಾಡಿರ್ಬೋದು,
ಅವ್ರು ಮಾತಾಡ್ಬೇಕಲ್ಲ.
ನೀವೇನೋ ಮಾಡಿದ್ರೆ ಆ ಕಾಲದಲ್ಲಿ ಇದು ಹೆಂಗೆ ಸರ್ ಇದು?
ಯಾರೇ ಮಾಡಿರ್ಲಿ, ಯಾರು
ಈಗ
ಹಿಂಗ್ ಹೇಳಕ್ ಬರುತ್ತೆ ಇವರು?
ಅಪರಾಧಿಗಳಿದ್ದಾರೆ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ತದೆ.
ನೋಡಿ,
ಶಿಕ್ಷೆ ಕೊಡ್ಸ್ರಿ,
ಒಂದ್ ಸೆಕೆಂಡ್.
ಉಪ್ಪು ತಿಂದವ್ರು ನೀರು ಕುಡಿತಾರೆ.
ಆಯ್ತು, ನೀವು ನೀವು ಪರಸ್ಪರ, ನಾನು ಹೇಳ್ದಕ್ಕೆ ಯಾಕೆ ಪರಸ್ಪರ ನಿಮ್ಮ ಹೇಳ್ದು ಕೇಳಿ.
ನೀವು ರಕ್ಷಣೆ ಮಾಡಿದಾಗ ನಾವು ರಕ್ಷಣೆ ಮಾಡೋದಿಲ್ಲ, ನೀವು ರಕ್ಷಣೆ ಮಾಡಿದಾಗೆ
ಮಾಡ್ರಿ, ಎಲ್ಲವನ್ನೂ ತನಿಖೆ ಮಾಡಿ.
ಎಲ್ಲಾದು ತನಿಖೆ ಮಾಡ್ರಿ.
ನಾವು ರಕ್ಷಣೆ ಮಾಡೋದಿಲ್ಲ.
ಓಕೆ, ಈಗ ಅದಕ್ಕೆ
ಇವತ್ತು
ನಾವು
ಮುಖ್ಯಮಂತ್ರಿಗಳು ಉತ್ತರ
ಈ ನೆಲದ
ಅಬ್ಜೆಕ್ಷನ್ ಮಾಡ್ಲಿಕ್ಕೆ ಬರಲ್ಲ,
ಕೊಡ್ತಾರೆ.
ಕಾನೂನನ್ನು ಎತ್ತಿ ಹಿಡಿತೀವಿ.
ಅಧಿಕಾರ ನಿಮ್ಮ ಹತ್ರ ಇದೆ, ಮಾಡಿ.
ಎಲ್ಲ ಮುಚ್ಚಾಕಿದ್ದೀರಿ.
ಅದಕ್ಕೆ ಜನರು
ಆಡ ಹಗಲೇ ಆಡ ಹಗಲೇ ಆಪರೇಷನ್ ಕಮಲ್ ಮಾಡಿದ್ದೀರಿ.
ಅವ್ರ ಸಮಸ್ಯೆ ಎತ್ತದ ಕೂಡಲೇ ನಿಮ್ ಕಾಲದಲ್ಲಿ ಹಾಗಾಗಿತ್ತು ಅಂತ ಹೇಳಿದ್ರೆ ಪದೇ ಪದೇ ಇದನ್ನ ಹೇಳ್ತಾ ಇದ್ದಾರೆ ಇವರು,
ಆಯ್ತೆಲ್ಲ ಈಗ ಈ ಚುನಾವಣಾ ಪ್ರಚಾರ ಇಲ್ಲಿ ಭಾಷಣ ಮಾಡಿ ನಾವೇನ್ ಮಾಡುದಿಲ್ಲ.
ಆಪರೇಷನ್ ಕಮಲ್ ಮಾಡಿಲ್ವಾ? ಶಾಸಕರಿಗೆ ಖರೀದಿ ಮಾಡ್ಲಿಲ್ವಾ?
ಈಗ ಸ್ವಲ್ಪ ಕೂತ್ಕೊಳ್ಳಿ, ನಾ ಹೇಳ್ದ ಕೇಳಿ.
ಅಕ್ರಮವಾಗಿ ಸರ್ಕಾರ ರಚನೆ ಮಾಡ್ಲಿಲ್ವಾ?
ಈಗ ನಾನು ಹೇಳ್ದ ಕೇಳಿ, ನಾನು ಹೇಳ್ದ ಕೇಳಿ,
ವಿಷಯಾಂತರ ಮಾಡ್ತಾ ಇದ್ದಾರೆ.
ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದಂತ ಸರ್ಕಾರ ಬೀಳಿಸಿದ್ರಿ.
ಈಶ್ವರ್ ಖಂಡ್ರೆ, ನಾನು ಹೇಳ್ದ ಇಲ್ಲಿ ಕೇಳಿ.
ಅದೇ
ಇಲ್ಲಿ ವಿಚಾರ
ಮಾನ್ಯ ಸದಸ್ಯ ಮಾನ್ಯ
ಕಾರಣಕ್ಕೆ ಜನ ಕಿತ್ತಾಕಿದ್ರು ನಿಮ್ಗೆ.
ಮಂತ್ರಿಗಳಲ್ಲಿ ಮಂತ್ರಿಗಳಲ್ಲಿ ಕೇಳಿ.
ಕೋವಿಡ್ ಸಮಯದಲ್ಲಿ ಜನ ಸಾಯ್ತಾ ಇದ್ರೆ ಇವತ್ತು ಕಾಳ ಸಂತೆಯಲ್ಲಿ ರೆಮ್ಡೆಸಿವಿರ್ ಇಂಜೆಕ್ಷನ್ ಮಾರಾಟ ಮಾಡಿ ದುಡ್ಡು ಹೊಡೆದ್ರಿ, ಅವಾಗೂ ಬಾಯಿ ಮುಚ್ಕೊಂಡು ಕೂತ್ರಿ, ಏನು ಮಾತಾಡಿಲ್ಲ.
ಈಗ ನಿನ್ನೆ ಎರಡು ದಿವಸ ನೀವು ಇರ್ಲಿಲ್ಲ, ಇವತ್ತು ಬಂದಿದ್ದೀರಿ. ನಿನ್ನೆ ಮೊನ್ನೆ ಏನಾಗಿದೆ ಅಂತ ನಿಮ್ಗೆ ಗೊತ್ತಿಲ್ಲ. ನಾನು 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 ಹೇಳ್ತ ಕೇಳಿ ಇಲ್ಲಿ.
ಕೋವಿಡ್ ಅಲ್ಲಿ ಏನಾಗಿತ್ತು ನಿಮ್ಗೆ ಹೇಳಿ ಮಾನ್ಯ ಸಭಾಧ್ಯಕ್ಷರು, ಉತ್ತರ ಕೊಡ್ಲಿ.
ಆಯ್ತು, ನಾವು ಮಾತಾಡ್ತೇವೆ ಈಗ. ನಾನು ಹೇಳ್ ನಾನು ಹೇಳ್ತೇನೆ ಈಗ.
ನೋಡ್ರಿ, ಅದು ತನಿಖೆ ಆಗ್ಲಿ.
ತನಿಖೆ ಮಾಡ್ರಿ,
ತನಿಖೆ ಕಿಟ್ಟು ಜನ
ಮುಂದೆ ಇಡ್ರಿ.
ಆಪಾದನೆ
ಸಾಯ್ತಾ ಇದ್ರೆ ಪಿಪಿ ಕಿಟ್ ಏನಿದೆ, ಪಿಪಿ ಕಿಟ್ಟು ಇವತ್ತು ಹಣ ಕೊಟ್ಟು ಹಣ ಕೊಟ್ಟು ಇವತ್ತು
ಆಯ್ತು, ಮಾತಾಡ ಮಾತಾಡ್ಬೇಕಲ್ಲ, ಅವ್ರು ಮಾತಾಡ್ಲಿಕ್ಕಿಲ್ಲ ಹಾಗಾದ್ರೆ ನೀವು ಮಾತಾಡಿ ಏನ್ ಸಿಕ್ಕ ಏನು ಸಿಕ್ಕುದಿಲ್ಲ. ನೀವೇ ಏನೇ ಮಾತು ಏನು ಪ್ರಯೋಜನ ಆಗುದಿಲ್ಲ.
ಅಲ್ರಿ, ನೀವು ವಾಸಲ್ ಮಾಡ್ತೀರಾ ಮಾತಾಡ್ತೀರಾ?
ದುಡ್ಡು ಹಾಕಿ ಖರೀದಿ ಮಾಡಿದ್ರಿ.
ಅವ್ರು ಮಾತಾಡ್ಬೇಕಲ್ಲ, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಅದು ತನಿಖೆ ಮಾಡಿದ್ರೆ ಏನಾಯ್ತು?
ನೀವು ಮಾತಾಡ್ಲಿಕ್ಕೆ ಅವಕಾಶ ಮತ್ತೆ ಏನ
ಯಾರಾದ್ರೂ ರಾಜೀನಾಮೆ
ಎಲ್ಲದನ್ನು
ಸರ್ಕಾರ ನಿಮ್ದು?
ಕೊಟ್ರ?
ಸೇರ್ಸಿ ತನಿಖೆ ಮಾಡಿ,
ಏನ್ ಮಂತ್ರಿ ಆಗಿದ್ದೀರಿ
ಹೇಳಿ ಮಾನ್ಯ
ನಮ್ದು ಏನು ತೊಂದರೆ ಇಲ್ಲ.
ನೀವು?
ಸಭಾಧ್ಯಕ್ಷರೇ, ಅದು ಉತ್ತರ ಕೊಡ್ಲೆ, ಅದು ಉತ್ತರ ಕೊಡ್ಲೆ.
ಪ್ರತಿಪಕ್ಷ ಮಾತಾಡ್ಲಿಕ್ಕೆ ಅವಕಾಶ ಕೊಡುದಿಲ್ಲ ಅಂತ ಹೇಳಿದ್ರೆ ನೀವು ಯಾಕೆ ಯಾವ what is what you doing?
ರಾಜೀನಾಮೆ ಕೊಟ್ರ? ಯಾರು ರಾಜೀನಾಮೆ ಕೊಟ್ಟಿಲ್ಲ, ಇಡಿ ಬಂದಿಲ್ಲ, ಯಾರು ಬಂದಿಲ್ಲ.
ಏನ್ ಮಂತ್ರಿ ಆಗಿಲ್ಲ, ಯಾವ what government are running? ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುದಿಲ್ವಾ?
ಹೇಳಿ ಮಾನ್ಯ ಸಭಾಧ್ಯಕ್ಷರೇ,
ನೀವು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಅಧ್ಯಕ್ಷರೇ, ಈಗ ಎಲ್ಲ ತನಿಖೆ
ಅದೇ
ನಾನು
ಮಾಡತ್ತೇಳ್ರಿ, ನಿಮ್ಗೆ ಯಾರು ಬೇಡ ಅಂದಾರ?
ಒಂದ್ ನಿಮಿಷ
ಎಲ್ಲ ಸ್ವಚ್ಛ ಆಗ್ಲಿ.
ತನಿಖೆ ಮಾಡ್ತಾ ಇದ್ದೀವಿ, ಈಗ ಎಲ್ಲಾ ತನಿಖೆ ಆಗ್ತದೆ.
ಆಯ್ತು, ಕೂತ್ಕೊಳ್ಳಿ ಈಗ, ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಏನು ತನಿಖೆ ಮಾಡ್ತೀರಿ?
ನಿಮ್ದೇನೇ ನಿಗಮಗಳಾಗಿದ್ದು
ಗೌಡ್ರ,
ಯಾವುದೂ ತನಿಖೆ ಆಗ್ತಾ ಇಲ್ಲ.
ಎಲ್ಲಾ ಪಾರದರ್ಶಕವಾಗಿ ತನಿಖೆ
ನಾನು ಹೇಳ್ದ ಕೇಳಿ,
ಏನು ಪಾರದರ್ಶಕ ಎಲ್ಲ ಅಡ್ಜಸ್ಟ್ಮೆಂಟ್
ಆಗ್ತದೆ. ಮುಚ್ಚಾಕೋರ್ ನೀವೇ ಇದ್ದೀರಿ,
ನಾನು ಹೇಳ್ದ ಕೇಳಿ.
ಪಾರದರ್ಶಕ ಇದೆ,
ಈಗ
ಮುಚ್ಚಾಕೋರ್ ನೀವೇ ಇದ್ದೀರಿ.
ಬರೇ ಅಡ್ಜಸ್ಟ್ಮೆಂಟ್.
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಅವ್ರಿಗೆ.
ಸುಪ್ರೀಂ ಕೋರ್ಟ್ ಹೇಳೋವರೆಗೆ ಎಲೆಕ್ಟ್ರಲ್ ಬಾಂಡ್
ಹಾ, ಬರೇ
ನೋಡಿ ಈಗ ನೀವು ನೋಡಿ, ಈಗ ನಾನು ಹೇಳ್ದ ಕೇಳಿ.
ಬಗ್ಗೆ ಬಾಯಿ ತೆಗೆದಿಲ್ಲ. ಉದ್ಯೋಗಪತಿಗಳ ಹದಿನಾರು ಲಕ್ಷ ಕೋಟಿ ರೂಪಾಯಿ, ಉದ್ಯೋಗಪತಿಗಳ ಹದಿನಾರು ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡಿದ್ರಿ,
ಒಂದ್ ಸೆಕೆಂಡ್. ಆಯ್ತು,
ಸರ್ಕಾರ ಮಾತಾಡ್ಲಿ, ಅವರೇ ಮಾತಾಡ್ಲಿ.
ಇದನ್ನು ಯಾರು ಕೂಡ
ಸಭಾಧ್ಯಕ್ಷರೇ,
ಉದ್ಯೋಗಪತಿಗಳಿಗೆ ಯಾಕೆ ಮಾಡಿದ್ರಿ?
ಜನಸಾಮಾನ್ಯ ನಿಮ್ಮನ್ನು ಮೆಚ್ಚಲಿಕ್ಕೆ ಹೋಗುದಿಲ್ಲ.
ಏನ್
ನಿಮ್ಮ ಈ
ಸರ್ಕಾರ ಮಾತಾಡ್ಲಿ,
ಉದ್ದೇಶ ಇತ್ತು
ಮಾತನ್ನು
ಅವರೇ ಮಾತಾಡ್ಲಿ,
ನಿಮ್ದು ಅದರಲ್ಲಿ?
ನಾ ಹೇಳ್ದ ಕೇಳಿ,
ಅವರೇ ಪರ್ಮಿಷನ್
ಅದ್ರ ಬಗ್ಗೆನೂ ಹೇಳಿ, ಯಾಕೆ ಹೇಳ್ತಾರೆ
ನಾನು ಹೇಳ್ದ ಕೇಳಿ, ನಿಮ್ ತನಿಖೆ ನಾನು ಹೇಳ್ದ ಒಂದ್ ಒಂದು ನಿಮಿಷ,
ಅವರೇ ಮಾತಾಡ್ಲಿ,
ನೋಡಿ, ನಾವು ಅಧ್ಯಕ್ಷ ನಾವು ಹೇಳೋದಕ್ಕೆ ಅಧ್ಯಕ್ಷರೇ
ನಾನು ಒಂದು ನಿಮಿಷ ಮಾತಾಡಿ ಕೇಳಿ. ಆಯ್ತು, ನಾನು
ಅಧ್ಯಕ್ಷರೇ
ಸಭಾಧ್ಯಕ್ಷರೇ, ಅವರೇ ಮಾತಾಡ್ಲಿ ಪೂರ್ತಿ.
ನಾನು ಮಾತಾಯ್ತು. ಈಗ ನೀವು ಕೂತ್ಕೊಳ್ಳಿ, ಅವ್ರು ಮಾತಾಡಲಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ನೀವು ಕೂತ್ ಆಯ್ತು.
ಅಧ್ಯಕ್ಷರೀಗ ಒಂದ್ ನಿಮಿಷ ಒಂದ್ ನಿಮಿಷ ಅಧ್ಯಕ್ಷರೇ, ಈಗ ಅವ್ರೇನ್ ಹೇಳ್ತಾ ಇರ್ತಾರೆ, ಎಲ್ಲಾ ನಿಗಮಗಳ ತನಿಖೆ ಮಾಡ್ಲಿ, ಕೋವಿಡ್ ತನಿಖೆ ಮಾಡ್ಲಿ, ಮೊನ್ನೆ ಲೋಕಸಭೆಯಲ್ಲಿ ಏನೇನು ಅಡ್ಜಸ್ಟ್ಮೆಂಟ್ ಮಾಡ್ಕೊಟ್ಟಿದ್ರು ಅದು ತನಿಖೆ ಮಾಡ್ಲಿ.
ಈಗ ಯತ್ನಾಳ್ ಕೂತ್ಕೊಳ್ಳಿ, ಯತ್ನಾಳ್ ಕೂತ್ಕೊಳ್ಳಿ. ನೀವು ಒಂದು ನಿಮಿಷ, ಒಂದು ಸೆಕ್ ನೀವು ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ ಒಂದ್ ಸೆಕೆಂಡ್. ನೀವು ಕೂತ್ಕೊಳ್ಳಿ, ಎಲ್ಲ ಸೈಲೆಂಟ್ ಕೂತ್ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಆ ಅಧ್ಯಕ್ಷರೇ,
ಆಯ್ತಪ್ಪ, ಕೂತ್ಕೊಳ್ಳಿ.
ಎಲ್ಲಾ ಎಲ್ಲಾ ತನಿಖೆ ನೋಡ, ಬರೇ ಮುಸ್ಲಿಮ್ರು ನಮ್ಗೆ ಅಟ್ಟೆ ಓಟ್ ಹಾಕಿದಾರ, ಆದ್ರೂ ತನಿಖೆ ಆಗ್ಲಿ.
ಯತ್ನಾಳ್ ಅವ್ರು ಆಯ್ತು, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಆಯ್ತು, ಕೂತ್ಕೊಳ್ಳಿ.
ಬಸನಗೌಡ ಪಾಟೀಲ್.
ಮಾನ್ಯ ಅಧ್ಯಕ್ಷರು, ನಿಮ್ಗೆ ಅವ್ರಿಗೆ ಕಂಟ್ರೋಲ್ ಮಾಡ್ರಿ. ಏನ್ ಅವ್ರಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ? ಅಲ್ಲ, ಅವ್ರಿಗೆ ಹೇಳ್ರಿ, ಏನ್ ಅವ್ರು ಸೀರಿಯಸ್ ಸದಸ್ಯರಾಗಿ ಏನದು?
ನಾರಾಯಣ್ ಅವರು, ನಿಮ್ಮ ashwath narayan ಅವರೇ ಐದು ಕೋಟಿ ಕೊಟ್ಟರು ಶ್ರೀನಿವಾಸ್ ಗೌಡ್ರಿಗೆ ಅಂತ ಇಲ್ಲೇ
ಯತ್ನಾಳ್ ಅವ್ರೆ, ಯತ್ನಾಳ್,
ಯತ್ನಾಳ್ರೆ, ರೇ ಯತ್ನಾಳ್ರೆ,
ಆಪಾದನೆ ಮಾಡಿದ್ರೆ ಯಾಕೆ ಅವತ್ತು ಇಡಿ ಬರ್ಲಿಲ್ಲ?
ಯತ್ನಾಳ್ ಅವ್ರೆ, ಅಶೋಕ್ ಅವರು,
ಕೊಟ್ರಿ
ಯತ್ನ ಯತ್ನಾಳ್,
ಕೊಟ್ಟಿದ್ದೀರಿ ರಿಪೋರ್ಟ್,
ಏನ್ ಈ ತನಿಖೆ ಮಾಡ್ರಿ, ಅದೇ ಅಧಿಕಾರ
ಯತ್ನಾಳ್ ಅವ್ರೆ,
ಆ ಮಾಡ್ತಾ ಇದ್ದೀವಿ.
ಗೊತ್ತಿಲ್ಲ ಮಾಡ್ರಿ, ಬರೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು
ಇವ್ರು ಭ್ರಷ್ಟಿದ್ದಾರೆ?
ಅವ್ರು ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ಳಿ.
ನಿಮ್ಮ ಪಕ್ಷಕ್ಕೆ ಹೋದ್ರೆ
ಅಧ್ಯಕ್ಷರೇ,
ತನಿಖೆ ಮಾಡ್ರಿ,
ಅವ್ರಿಗೆ ವಾಷಿಂಗ್ ಮಷೀನ್ ಅಲ್ಲಿ ತೊಳಿತೀರಾ?
ಅಧ್ಯಕ್ಷರೇ,
ಒಂದ್ ಸೆಕೆಂಡ್, ನನ್ಗೆ ಹೇಳ್ತೀನಿ
ಅವ್ರು ಒಳ್ಳೆಯವ್ರಾಗ್ತಾರೆ?
ವಾಲ್ಮೀಕಿ ನಿಗಮದ ದುಡ್ಡು
ನಾನೇ.
ಅವ್ರ ಬಗ್ಗೆ ಏನೂ ಇಲ್ಲ ಹೇಳಿ.
ತಿಂದವ್ರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ, ಬೇರೆ
ಭೋವಿ ನಿಗಮ ಬಗ್ಗೆ ಏನ್ ಮಾಡಿದಿರಿ?
ಆಯ್ತು, ಕೂತ್ಕೊಳ್ಳಿ.
ಬೇರೆ ಏನೇನು ಮಾತಾಡ್ತಾ ಇದ್ದಾರೆ,
ಮಾಡ್ರಿ, ತನಿಖೆ ಮಾಡ್ರಿ,
ಭೋವಿ ನಿಗಮದಲ್ಲಾಗಿದ್ದು ಮುಚ್ಚಾಕಿದ್ದೀರಿ.
ಸರ್ಕಾರವೇ ರಕ್ಷಣೆ ಮಾಡ್ತಾ ಇದೆ.
ತನಿಖೆ ಮಾಡಿ, ಗೋವಿಂದ
ಆಯ್ತು, ಮಾತಾಡ್ತೇನೆ, ನೀವು ಸ್ವಲ್ಪ ಕೂತ್ಕೊಳ್ಳಿ.
ಆ ಬಡವ್ರ ದುಡ್ಡನ್ನ ಹೊಡೆದು ತಿಂದವ್ರನ್ನ
ಈಗ
ತಂಡ
ನಿಗಮದ ಬಗ್ಗೆ ಏನ್ ಮಾಡಿದಿರಿ?
ಸರ್ಕಾರ ರಕ್ಷಣೆ ಮಾಡ್ತಾ ಇದೆ.
ನಾನು ಹೇಳ್ತೇನೆ, ಕೂತ್ಕೊಳ್ಳಿ.
ಅದ್ರ ಬಗ್ಗೆನೂ ಕ್ರಮ ಇಲ್ಲ.
ಇವ್ರಿಗೇನ
ಕೋವಿಡ್ ಮಾಡಿ
ಒಂದ್ ಸೆಕೆಂಡ್,
ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು.
ನಿಮ್ಮ ಸರ್ಕಾರ ಇದ್ದಾಗ ಏನು ಇಲ್ಲ.
ಅಲ್ಲ, ಬಡವರು ರೊಕ್ಕ ತಿಂತಾ ಇದ್ದೀರಿ,
ಆಯ್ತು,
ರೇ ಯತ್ನಾಳ್ರೆ, ನೀವು ಅಲ್ಲಿಂದ ಎಷ್ಟು ಹೋರಾಟ ಮಾಡಿದ್ರು
ನಾ ಒಂದ್ ಸೆಕೆಂಡ್, ನಾನು ವೆಯ್ಟ್
ಮಾನ್ಯ ಅಧ್ಯಕ್ಷರೇ,
ತನಿಖೆ ಮಾಡಿ, ಸಿ ಬಿ
ವೆಯ್ಟ್ ವೆಯ್ಟ್.
ನನಗೆ ನನಗೆ ಅಷ್ಟು ಅಡಿಷನಲ್ ಟೈಮ್ ಕೊಡ್ರಿ.
I ಕೊಡ್ರಿ, ನಿಮ್ಮ ಎಸ್ I T ಕೊಡ್ರಿ,
ಅವ್ರು ಹತ್ತು ನಿಮಿಷದಿಂದ ಹೊಂಟ ಚಾಲೂನ ಮಾಡ್ಯಾರ.
ಯತ್ನಾಳ್ರೆ.
ಕೊಡ್ತಾ ಇಲ್ಲ.
ವಾಲ್ಮೀಕಿ ನಿಗಮದ ಹಣ ದುಡ್ಡು ತಿಂದವ್ರನ್ನ ಇವ್ರು ರಕ್ಷಣೆ ಮಾಡಿದ್ದಾರೆ.
ಈಗ ಒಂದ್ ಸೆಕೆಂಡ್, ನನಗೆ ನನಗೆ ಒಂದು ನಿಮಿಷ ಟೈಮ್ ಕೊಡಿ. ಆಯ್ತು, ಒಂದ್ ಸೆಕೆಂಡ್, ಒಂದು ಸೆಕೆಂಡ್ ಮಾತಾಡಿ, ಒಂದು ಅವಕಾಶ ಕೊಡು, ಕೂತ್ಕೊಳ್ಳಿ ಈಗ.
ಎಸ್ I T ರಚನೆ ಮಾಡೋದ್ರ ಮೂಲಕ ಮಣ್ಣು ಸಾಕ್ಸಿದ್ದಾರೆ.
ಒಂದು ಸೆ ಒಂದು ಸೆಕೆಂಡ್ ಯತ್ನಾಳ್ ಅವ್ರೆ, ಒಂದ್ ಒಂದ್ ಸೆಕೆಂಡ್ ಮಾತಾಡಿ, ಇಲ್ಲಿ ಕೇಳಿ.
ಈಗ ಬೇರೆದ್ನ ಹೇಳ್ತಾರೆ. ಒಂದು ವರ್ಷದಲ್ಲಿ ಆ ಬಡವರು ದುಡ್ಡು ಹೊಡೆದು ತಿಂದಿದ್ದಾರೆ, ಅವ್ರನ್ನ ರಕ್ಷಣೆ ಮಾಡಿ ಕೂತಿದೆ ಸರ್ಕಾರ.
ಈಗ ಈಗ ಒಂದ್ ಸೆಕೆಂಡ್
ನಾವು
ಅದ್ರ ಅಧ್ಯಕ್ಷನ ಇವತ್ತು ಕೂಡ ಅರೆಸ್ಟ್ ಮಾಡಲಿಲ್ಲ.
ಆಯ್ತು, ನನ್ಗೆ ಈಗ ನನ್ಗೆ
ನಾವು ಯಾವುದೇ ತನಿಖೆಗೆ ನಾವು ವಿರೋಧ ಇಲ್ಲ.
ಎಸ್ I T ಅಲ್ಲಿದೆ, ಆಪಾದಿತ
ಆಯ್ತು,
ಅವ್ರಿಗೆ ತಾಕತ್ ಧಮ್ಮಿದ್ರೆ ಎಲ್ಲಾರು ಕೋವಿಡ್ ಹಿಡಿದು ಎಲ್ಲ ತನಿಖೆ ಮಾಡಿ, ಇಲ್ಲ
ಇಲ್ಲಿದ್ದಾರೆ.
ಆಯ್ತು, ಕೂತ್ಕೊಳ್ಳಿ, ಆಯ್ತು, ಕೂತ್ಕೊಳ್ಳಿ.
ಅಂದ್ರೆ ಅದ್ರ ಬಗ್ಗೆ ಮಾತಾಡ್ಬೇಕು. ಬರೇ ಪಾರ್ಲಿಮೆಂಟ್.